ನೋಡಿ, ಈ ಥರ ಪ್ಯಾಂಟ್ ಹಾಕ್ತೀರಿ ನೀವು. ಇಲಾಸ್ಟಿಕ್ ಇರುತ್ತೆ, ಯಾರಿಗೆ ಬೇಕು ಅವ್ರಿಗೂ ಸೆಟ್ ಆಗುತ್ತೆ. ಇದರಲ್ಲಿ ಚರ್ಮ ಉಸಿರಾಡ್ತಾ ಇರುತ್ತೆ. ಚರ್ಮದ ಮೂಲಕ ಗಾಳಿ ಓಡಾಡಬೇಕು. ಗಾಳಿ ಬಂದ್ ಮಾಡಿದ್ರಿ ಅಂದರೆ ಚರ್ಮ ಕೆಲಸ ಮಾಡಲ್ಲ. ಚರ್ಮ ಕೆಲಸ ಮಾಡಲ್ಲ ಅಂದ್ರೆ ಏನಾಗುತ್ತೆ? ಕಿಡ್ನಿಗೆ ಏಟು ಬೀಳುತ್ತೆ. ಕಿಡ್ನಿ ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ. ನಾವೆಲ್ಲ ಚಿಕ್ಕಂದಿನಲ್ಲಿ ಮಕ್ಕಳಿಗೆ ಶ್ರೀಮಂತಿಕೆ ಐತೆ ಅಂತೇಳಿ ಈ ಥರ ಎಲ್ಲ ನಿಮ್ಮ ಗುಲ್ಬರ್ಗದಾಗ 45-46 ಡಿಗ್ರಿ ಟೆಂಪ್ರೇಚರ್ ಇರುತ್ತೆ, ಕೋಟ್ ಹಾಕ್ತೀರಿ ಮಕ್ಕಳಿಗೆ. ಮದುವೆ ಐತಿ, ಹಂಗೆ ಹೆಂಗೆ ಹೋಗೋದು ಅಂದರೆ ಒಟ್ಟು ಅದಕ್ಕೆ ಮಕ್ಕಳು ಆಗಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿರಿ ನೀವು. ನೀವು ಸಣ್ಣವ್ರಿದ್ದಾಗಲೇ ಡಿಸೈಡ್ ಮಾಡಿಬಿಟ್ಟಿರಿ, ನಮ್ಮ ಮನೆಗೆ ಮಕ್ಕಳು ಹುಟ್ಟಬಾರ್ದು ಅಂತೇಳಿ. ಏನು ನೀವು ಅವಕ್ಕೆ ನೀವು ಸಣ್ಣವರಿದ್ದಾಗ ಮಗು ಸ್ನಾನ ಮಾಡಿ ಹೊರಗೆ ಬರುತ್ತೆ, ಅಂಡರ್ವೇರ್ ಹಾಕಕ್ಕೆ ಹೋಗ್ತೀರಿ ನೀವು, ಆ ಮಗು ಓಡ್ ಹೋಗುತ್ತೆ, ತಪ್ಪಿಸ್ಕೊಂಡು ಓಡ್ ಹೋಗುತ್ತೆ. ಅದು ಎಲ್ಲರ ಮನ್ಯಾಗೂ ಇದು ನೋಡೇ ನೋಡಿರ್ತೀರಿ ನೀವು. ಅದಕ್ಕೆ ಗೊತ್ತೈತಿ ಅಂಡರ್ವೇರ್ ಹಾಕಿದ್ರೆ ನನಗೆ ಡೇಂಜರು, ಮುಂದೆ ನನಗೆ ಮಕ್ಕಳಾಗಲ್ಲ ಅಂತ ಅದಕ್ಕೆ ಗೊತ್ತೈತಿ, ಅದಕ್ಕೆ ಓಡೋಗುತ್ತೆ ತಪ್ಪಿಸ್ಕೊಂಡು. ನೀವು ಇಲ್ಲ ಇಲ್ಲ ನಿನಗೆ ಹಾಕೇ ಸರಿ ನಾವು ಅಂತ ಒತ್ತಾಯಪೂರ್ವಕವಾಗಿ ಹಾಕ್ತೀರಿ. ಕೆಲವೊಮ್ಮೆ ನೇಚರ್ ದೇವ್ರು ಹೇಳ್ದಂಗೆ ಅದ್ರ ನಿಯಮ ಪ್ರಕಾರ ನಾವು ನಡ್ಕೋಬೇಕಾಗತ್ತೆ. ಅದು ಓಡ್ ಹೋಗುತ್ತಂದ್ರೆ ಬಿಟ್ಟು ಬಿಡಿ, ಹೋಗ್ಲಿ, ಏನಾಗತ್ತೆ? ಯಾರ ನೋಡ್ತಾರೆ, ಏನಾಗತ್ತೆ ನೋಡಿದ್ರೆ? ಏನು ತಪ್ಪಾಗತ್ತೆ? ಯಾರ ನೋಡಿದ್ರೆ ಏನು ತಪ್ಪಾಗತ್ತೆ? ಇವ್ರ ಮನ್ಯಾಗ ಅಂಡರ್ವೇರ್ ಇಲ್ಲಿ ನೋಡು ಅಂತ್ಕೊಂತಾರೆ, ಅನ್ಕೊಳ್ಳಿ ಬಿಡಿ. ನಾಳೆ ಮಕ್ಕಳೆಲ್ಲ ನೋಡು ಅಂತ ಅನ್ಕೊಳೋದಕ್ಕಿಂತ ಇದು ಬೆಟರ್ ಅಲ್ಲ. ಅವ್ರ ಮನ್ಯಾಗ ಬರುತ್ತೆ ಕಾಲ, ಇನ್ನೊಂದು 20 ವರ್ಷಕ್ಕೆ ಕೆಲವು ಜನರ ಮನೆಗೆ ಹೆಣ್ಣು ಗಂಡು ಹುಡುಕಕ್ಕೆ ಬರಲ್ಲ ಜನ. ಯಾಕೆಂದ್ರೆ ಆ ಮನೆಯಲ್ಲಿ ಯಾರೂ ಮಕ್ಕಳು ಹುಟ್ಟಲ್ಲ ಅನ್ನೋದು ನಿಶ್ಚಯವಾಗಿ ಗೊತ್ತಿರುತ್ತೆ ಎಲ್ಲರಿಗೂ. ಆ ಮನೆಗೆ ಹೋದ್ರೆ ಆ ಮನೆಯಿಂದ ಗಂಡು ಹೆಣ್ಣು ತಗೊಂಡ್ರೆ ಅಲ್ಲಿ ಮಕ್ಕಳಾಗಲ್ಲ, ಅದಕ್ಕೆ ಆ ಮನೇನ ಬಹಿಷ್ಕಾರ ಹಾಕಿಬಿಡ್ತಾರೆ, ಯಾರೂ ಬರೋದು ಇಲ್ಲ ನಿಮಗೆ. ಆ ಪರಿಸ್ಥಿತಿಗೆ ಬರೋದಕ್ಕಿಂತ ಈಗಲೇ ನಾವು ಸುಧಾರಿಸ್ಕೊಳೋದು ಒಳ್ಳೆಯದು. ಮಕ್ಕಳಿಗೆಲ್ಲ ಮೊಬೈಲ್ಸ್ ಕೊಡ್ತೀವಿ, ಮೊಬೈಲ್ಸ್ ಅಫೆಕ್ಟ್ ಫರ್ಟಿಲಿಟಿ, ಕಣ್ಣು ಹೋಗ್ಬಿಡ್ತಾವೆ. ಏನು ಅವ ಊಟ ಮಾಡಲ್ಲ ರೀ, ಏನು ಮಾಡಿದ್ರು ಕೇಳಲ್ಲ ರೀ ಮಾತು ಅಂತೀವಿ. ಯಾಕೆ ಕೇಳಲ್ಲ? ಒಂದು ಕೊಡಬೇಕು, ಒಂದು ಅರ್ಧ ಗಂಟೆ ಅಳ್ತಾರೆ, ತಾನೇ ಸರಿ ಹೋಗ್ತಾರೆ. ಆದರೆ ನಿಮಗೆ ಧೈರ್ಯ ಇಲ್ಲ. ಹಾಗೆ ಆಮೇಲೆ ಇನ್ನೊಂದು ಅಂದರೆ ಮಕ್ಕಳಲ್ರಿ, ಹೋಗಲ್ ಬಿಡ್ರಿ, ಅವ್ರಿಗೆ ಮಕ್ಕಳಾಗದಿದ್ರೆ ಏನಾಯ್ತು ರೀ? ನಮಗೇನು ಆಗ್ತದೆ ತೊಂದರೆ? ನನಗಾಗ್ಯಾವಿಲ್ಲ, ಮುಗೀತಪ್ಪ. ಅವನಿಗಾಗದೆ ಹೋದ್ರೆ ಅದು ಅವನ ಹಣೆ ಬರ ಅಂದ್ಬಿಟ್ರೆ ಮುಗಿದೋಯ್ತು. ಹೌದಾ? ಹಣೆ ಬರ ಅಂದ್ರೆ ಮುಗಿದೋಯ್ತಲ್ಲ ಅಲ್ಲಿಗೆ. ಅದಕ್ಕೇನು ಕೇಳಿದ್ ಕೊಟ್ಟು ಬಿಡೋದು, ಅದು ಎಷ್ಟೇ ಕೆಟ್ಟದ್ದಿರಲಿ ಕೊಟ್ಟು ಬಿಡೋದು. ಈ ನೇಚರು ನಿಮ್ಮನ್ನು ಹಾಳು ಮಾಡುತ್ತೆ. ನೋಡಿ, ಕೆಲವು ಜನ ಕಿವ್ಯಾಗ ಯಾವಾಗಲೂ ಹಿಡ್ಕೊಂಡೇ ಇರ್ತಾರೆ, ಹಾಡು ಕೇಳ್ತಿರ್ತಾರೆ. ಅದು ಪಾಟ್ ಬೆಲ್ಲಿ, ನಿಮಗೆ ಹೊಟ್ಟೆ ಒಬೆಸಿಟಿ ತರುತ್ತೆ.